ಎಲ್ಲ ವಿದ್ಯಾರ್ಥಿಗಳಿಗೆ Simple Tricks YouTube ಚಾನಲ್ಗೆ ಸ್ವಾಗತ. ಆ, ಬನ್ನಿ, ಆ, ನವೋದಯ ಪರೀಕ್ಷೆಯ ಮೆಂಟಲ್ ಅಬಿಲಿಟಿ ಕ್ವಶನ್ಸ್ಗಳನ್ನ ಡಿಸ್ಕಸ್ ಮಾಡ್ತಾ ಇದ್ದೀವಿ. ಈಗಾಗಲೇ ಎರಡು ಸಾವಿರದ ಇಪ್ಪತ್ತ್ಮೂರರ ಹೋದ ವರ್ಷ ಯಾವ ಥರ ಕ್ವಶನ್ಸ್ನ ಕೇಳಿದ್ರು ಅಂತೇಳಿ ಭಾಗ ಒಂದು ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ಅದ್ರಾಗ ಭಾಗ ನಾಲ್ಕು ತನ, ಅಂದರೆ ಇಲ್ಲಿ ಆ, ಭಾಗ ಒಂದು ಒಳಗಡೆ ನಾಲ್ಕು ಕ್ವಶನ್ಸು, ಭಾಗ ಟೂ ಒಳಗಡೆ ನಾಲ್ಕು, ಭಾಗ ತ್ರೀ ಒಳಗಡೆ ನಾಲ್ಕು, ಭಾಗ ಫೋರ್, ಅಂದರೆ ಟೋಟಲ್ ಆಗಿ ನಾಲ್ಕು ನಾಲ್ಕು ಹದಿನಾರು ಕ್ವಶನ್ಸ್ಗಳು. ಹಾಗಾದರೆ ನಾವು ಭಾಗ ಆ, ಐದರ ಒಳಗಡೆ ಯಾವ ಥರ ಕ್ವಶನ್ಸ್ಗಳಿದಾವೆ ಅಂತೇಳಿ ಈ ವಿಡಿಯೋನ ಹೇಳ್ತಾರೆ ನೋಡ್ಕೊಳ್ರಿ. ಎಲ್ಲ ಕ್ವಶನ್ಸ್ಗಳು ನಿಮ್ಗೆ ಅರ್ಥ ಆಗ್ತವೆ. ಫಸ್ಟ್ ಟೈಮ್ ಚಾನಲ್ನ ನೋಡ್ತಿದ್ರಪ್ಪ ಅಂದ್ರೆ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಗಣಿತದ ಮ್ಯಾಥ್ಸ್ ಕ್ವಶನ್ಸ್ಗಳು ಭಾಳ ಇಂಪಾರ್ಟೆಂಟ್ ಆಗ್ತಿರ್ತವೆ, ಅವನ್ನ ಸಾಕಷ್ಟು ಬಿಡಿಸಿದ್ದೀನಿ, ಸೀರಿಯಲ್ ಆಗಿ ಸಿಗ್ತವೆ. ಕ್ವಶನ್ಸ್ ಏನಿದೆಯಪ್ಪ ಅಂದ್ರೆ ಇದ್ರ ಒಳಗಡೆ ಇಲ್ಲಿ ಆ, ಚಿತ್ರ ಇವಕ್ಕನ್ನ ಸಮಸ್ಯೆ ಒಳಗಡೆ ಇಲ್ಲಿ ಮೂರು ಚಿತ್ರಗಳನ್ನು ಕೊಟ್ಟಿರ್ತಾರೆ, ನಾಲ್ಕನೇ ಚಿತ್ರನ ಹುಡುಕ್ಬೇಕು. ಏನಪ್ಪ ಅಂದ್ರೆ ಒಂದು ಮತ್ತು ಎರಡನೇ ಚಿತ್ರಕ್ಕೆ ಒಂದು ರಿಲೇಷನ್ಸ್ ಇದೆ. ಹಾಗಾದ್ರೆ ಮೂರು ಮತ್ತು ನಾಲ್ಕನೇ ಚಿತ್ರಕ್ಕೆ ಏನಪ್ಪ ಅಂದ್ರೆ ಇಲ್ಲೊಂದು ಆಪ್ಷನ್ಸ್ ಒಳಗಡೆ ರಿಲೇಷನ್ಸ್ ಇರ್ತದೆ, ಅದನ್ನು ನೀವೇನು ಮಾಡ್ಕಪ್ಪ ಅಂದ್ರೆ ಹುಡುಕ್ಬೇಕು. ಹಾಗಾದರೆ ರೈಟ್ ಆನ್ಸರ್ ಯಾವುದು ಇದಕ್ಕೆ? ಯಾವ ಥರ ನಮ್ಗೆ ರಿಲೇಷನ್ಸ್ ಇದೆ ಅಂತೇಳಿ ನೋಡ್ಕೊತ ಬಂದಾಗ ಈ ಚಿತ್ರಕ್ಕೆ, ಹೀಗಾಗಿ ರೈಟ್ ಆನ್ಸರ್ ಆಪ್ಷನ್ಸ್ ಇಲ್ಲಿ ನೋಡ್ರಿ, ಇವು ಮಾರ್ಕ್ಗಳು ನೋಡ್ರಿ ಈ ಥರ ಹೋಗಿದಾವ. ಹಾಗಾದರೆ ನಮ್ಗೆ ಅದರ ಅಪೋಸಿಟ್ ಈ ಥರ ಬೇಕೀಗ. ಈ ಥರ ಇರೋದು ಆಪ್ಷನ್ಸ್ ತಗಲಿದೆ, ಬಿದಲ್ಲಿದೆ. ಹೀಗಾಗಿ ಬಿ ರೈಟ್ ಆನ್ಸರ್ ಆಗ್ತದೆ. ಸರಿಯಾಗಿ ಚಿತ್ರಗಳು ನೋಡ್ರಿ, ನಿಮಗೆ ಅರ್ಥ ಆಗ್ತದೆ. ಇನ್ನು ಹದಿನೆಂಟನೇ ಕ್ವಶನ್ಸ್ನ ನೋಡ್ರಿ, ರೈಟ್ ಆನ್ಸರ್ ಯಾವುದಾಗ್ತದೆ ಹದಿನೆಂಟಕ್ಕೆ? ಇದಕ್ಕೆ ಇದಕ್ಕೆ ಒಂದು ರಿಲೇಷನ್ಸ್ ಕೊಟ್ಟಿದ್ದಾನೆ. ಹಾಗಾದರೆ ನಮ್ಗೆ ಈ ಚಿತ್ರಕ್ಕೆ ಇರುವಂಥ ರಿಲೇಷನ್ಸ್ ಯಾವುದಪ್ಪ ಅಂದ್ರೆ ಇದು ಈ ಸೈಡ್ ಹೋಗಿದೆಯಪ್ಪ ಅಂದ್ರೆ ಇನ್ನು ನಮ್ಗೆ ಇದು ಈ ಸೈಡ್ ಹೋಗ್ಬೇಕು. ಹಾಗಾಗಿ ಆಪ್ಷನ್ಸ್ ಸಿ ಆಗ್ತದೆ. ಇನ್ನು ಕ್ವಶನ್ ನಂಬರ್ ಹತ್ತೊಂಬತ್ತು ಯಾವುದು ರೈಟ್ ಆನ್ಸರ್ ಆಗ್ತದೆ? ಇಲ್ಲಿ ನೋಡ್ರಿ, ಈ ಥರ ಇರುವಂಥ ಚಿತ್ರ, ಈ ರೌಂಡ್ ಇರೋದು ಇಲ್ಲಿ ಸೈಡ್ ಬಂದಿದೆ, ಇದು ಇಂಟು ಈ ಸೈಡ್ ಬಂದಿದೆ. ಹಾಗಾದರೆ ನಮ್ಗೆ ಇದು ಏನಾಗಬೇಕು? ಇದು ಈಕ್ವಲ್ ಟು ಇದ್ದಿದ್ದು ಈ ಸೈಡ್ ಬರ್ಬೇಕು, ಈಗ ಪ್ಲಸ್ ಇದ್ದಿದ್ದು ಈ ಸೈಡ್ ಬರ್ಬೇಕು. ಹಾಗಾಗಿ ಆಪ್ಷನ್ಸ್ ಎ ಏನಾಗ್ತದಪ್ಪ ಅಂದ್ರೆ ರೈಟ್ ಆನ್ಸರ್ ಆಗ್ತದೆ. ಹೌದಾ? ಇನ್ನು ನೆಕ್ಸ್ಟ್ ಕ್ವಶನ್ಸ್ನ ನೋಡ್ರಿ, ಕ್ವಶನ್ ನಂಬರ್ ಇಪ್ಪತ್ತು. ಇಪ್ಪತ್ತನೇ ಕ್ವಶನ್ಸ್ಗೆ ರೈಟ್ ಆನ್ಸರ್ ಯಾವುದು? ಏರೋ ಮಾರ್ಕ್ಗಳ ನೋಡ್ರಿ, ಒಂದು ಮೇಲೆ ಒಂದು ಕೆಳಗೆ, ಒಂದು ಮೇಲೆ ಒಂದು ಏನಾಗಿದೆಪ್ಪ ಅಂದ್ರೆ ಒಂದು ಕೆಳಗಡೆ ಬಂದಿದೆ. ಹ್ಞೂ ಇಲ್ಲಿ ಎರಡು ಬಾಣದ ಮಾರ್ಕ್ಗಳು ಕೆಳಗಿದಾವೆ, ಒಂದು ಮೇಲೆ ಒಂದು ಕೆಳಗಡೆ ಇದೆ. ಇಲ್ಲಿ ಎರಡು ಈ ಸೈಡ್ ಇದಾವೆ. ಯಾಕಂದರೆ ಒಂದು ಹಿಂದ ಮುಂದೆ ಆಗ್ಬೇಕೀಗ, ಹಿಂದ ಮುಂದಾಗಿದ್ದು ಇವು ಒಂದು ಈ ಸೈಡ್ ಇದೆ, ಒಂದು ಈ ಸೈಡ್ ಇದೆ. ಓಕೆ, ಹೀಗಾಗಿ ಆಪ್ಷನ್ಸ್ ಸಿ ಏನಾಗ್ತದಪ್ಪ ಅಂದ್ರೆ ರೈಟ್ ಆನ್ಸರ್ ಆಗ್ತದೆ. ಇನ್ನು ಭಾಗ ಆರು, ಈ ಭಾಗ ಆರು ಒಳಗಡೆ ಯಾವೆಲ್ಲ ಕ್ವಶನ್ಸ್ನ ಕೇಳ್ತಾನೆ ಅಂತೇಳಿ ನೋಡ್ಕೊತ ಬಂದಾಗ ಭಾಗ ಆರು ಒಳಗಡೆ ಇಲ್ಲಿ ನೋಡ್ರಿ, ಇಲ್ಲಿ ಎಡಭಾಗದಲ್ಲಿ ಒಂದು ಸಮಸ್ಯಾ ಚಿತ್ರ ಇದೆ.
ಆ ಸಮಸ್ಯೆ ಚಿತ್ರಕ್ಕೆ ಏನಾಗಿದೆಪ್ಪ ಅಂದ್ರೆ ಅದರ ಒಂದು ಮಿಕ್ಕ ಭಾಗ ಇಲ್ಲಿ ಕೊಟ್ಟಿದ್ದಾನೆ. ಯಾವ ಭಾಗನ ತೊಗೊಂಬಂದು ಇದಕ್ಕೆ ಹಾಕಿದೇವಪ್ಪ ಅಂದ್ರೆ ಆ ಭಾಗ ಕಂ ಕಂಪ್ಲೀಟಾಗಿ ಏನಾಗ್ತದಪ್ಪ ಅಂದ್ರೆ ಸಂಪೂರ್ಣವಾಗಿ ತುಂಬ್ತದೆ ಅಂತಂತಂದಾಗ ಯಾವ ಭಾಗನ ಇಲ್ಲಿ ನಾವು ಹಾಕಬೇಕು ನೋಡ್ರಿ. ಈ ಈ ಚೌಕ ಬಾಕ್ಸ್ ಇಲ್ಲಿರೋದು ಇಷ್ಟೇ ಇಷ್ಟು ಜಾಗ ಉಳ್ದೈತಿ, ಇದನ್ನು ತೊಗೊಂಬಂದು ಹಾಕಿದ್ರೆ ನಡೀತದ? ಇಲ್ಲ, ಇದು ಅದರ ಉಲ್ಟಾ ಇದೆ, ಇದು ಅಲ್ಲ, ಇದು ಅಲ್ಲ. ಹೀಗಾಗಿ ಚೌಕ, ಚೌಕನ್ನು ತೊಗೊಂಬಂದು ಇಲ್ಲಿ ಹಾಕಿಬಿಟ್ಟಪ್ಪ ಅಂದ್ರೆ ಈ ಭಾಗ ಪರಿಪೂರ್ಣ ಆಗ್ತದೆ. ಓಕೆ, ನೆಕ್ಸ್ಟ್ ಇಪ್ಪತ್ತ ಎರಡು. ಹಾಗಾದರೆ ಯಾವುದನ್ನು ನಾವು ಇಲ್ಲಿ ತೆಗೆದುಕೊಂಬಂದು ಹಾಕಬೇಕು? ಇದ್ರ ಒಳಗಡೆ ಯಾವುದು ಬಂದು ಏನಾಗ್ತದಪ್ಪ ಅಂದ್ರೆ ಸೇರ್ತದೆ. ಸರಿಯಾಗಿ ನೋಡಿದಾಗ ಇಪ್ಪತ್ತ ಎರಡನೇದು ನಾವು ಸರಿಯಾಗಿ ನೋಡಿದಾಗ ಯಾವುದು ಸರಿಯಾಗ್ತದೆ ಅಂತ ನೋಡ್ಕೊತ ಬಂದಾಗ ಇಪ್ಪತ್ತೆರಡು ಎ ಏನಾಗ್ತದಪ್ಪ ಅಂದ್ರೆ ಸರಿಯಾದ ಆನ್ಸರ್ ಆಗ್ತದೆ. ಓಕೆ, ನೆಕ್ಸ್ಟ್ ಇಪ್ಪತ್ತ ಮೂರು. ಇಪ್ಪತ್ತ ಮೂರನೇದ್ರೊಳಗಡೆ ನಾವು ಯಾವುದನ್ನು ಫಿಲ್ ಮಾಡಬೇಕು? ಇಪ್ಪತ್ತ್ಮೂರು ಒಳಗಡೆ ನಾವು ಏನು ಮಾಡ್ಬೇಕಪ್ಪ ಅಂದ್ರೆ ಇಲ್ಲಿ ಯಾವ್ದನ್ನು ತೊಗೊಂಬಂದು ಹಾಕ್ಬೇಕು? ಇಲ್ಲಿ ಬಿ, ಎಸ್ ಬಿನ ನಾವು ಇಲ್ಲಿ ಹಾಕಿದಾಗ ಏನಾಗ್ತದಪ್ಪ ಅಂದ್ರೆ ಇದು ಪರಿಪೂರ್ಣವಾದ ಒಂದು ಆಕೃತಿ ಆಗ್ತದೆ. ನೆಕ್ಸ್ಟ್ ಇಪ್ಪತ್ತ ನಾಲ್ಕು. ಇಪ್ಪತ್ನಾಲ್ಕು ಒಳಗಡೆ ಯಾವುದನ್ನು ತೆಗೆದುಕೊಂಬಂದು ಹಾಕ್ತಾರೆ? ಇಲ್ಲಿ ಯಾವುದು ಚಿತ್ರನ ತೆಗೆದುಕೊಂಬಂದು ಹಾಕಿದಾಗ ಇದು ಪರಿಪೂರ್ಣ ಆಗ್ತದೆ ಅಂತ ಹೇಳಿ ಕೂತ್ಕೊಂಡಾಗ ಇಪ್ಪತ್ನಾಲ್ಕು ನೋಡ್ರಿ, ಇಪ್ಪತ್ನಾಲ್ಕನೇದ್ರೊಳಗಡೆ ಈ ಥರ ಯಾವುದು ರೈಟ್ ಆನ್ಸರ್ ಆಗ್ತದೆ? ಇದು ಅಂತೂ ಬರಲ್ಲ. ಇದು ನೋಡ್ರಿ ಆಕೃತಿ ಇದು ಸಾಂದಿದೆ, ಮತ್ತು ಇಲ್ಲಿ ಈ ಥರ ಚೌಕ ಬರ್ಬೇಕು, ಬಟ್ ಇದು ಈ ಥರ ಇದೆ, ಇದು ಈ ಥರ ಇದೆ. ಆಪ್ಷನ್ಸ್ ಡಿ ಏನಾಗ್ತದಪ್ಪ ಅಂದ್ರೆ ರೈಟ್ ಆನ್ಸರ್ ಆಗ್ತದೆ. ನೆಕ್ಸ್ಟ್ ಕ್ವಶನ್ಸ್ ಭಾಗ ಏಳು. ಭಾಗ ಏಳರ ಒಳಗಡೆ ಯಾವ ಯಾವ ಕ್ವಶನ್ಸ್ನ ತೊಗೊಂಬಂದು ಹಾಕ್ತೀರಿ? ಇಲ್ಲಿ ಸಮಸ್ಯೆ ಚಿತ್ರ ಇದೆ, ಹೌದಾ? ಆ ಉತ್ತರ ಉತ್ತರಗಳನ್ನು ನೀಡಲಾಗಿದೆ. ಕನ್ನಡಿಯನ್ನು ಎಕ್ಸ್ ವೈ ಜಾಗಕ್ಕೆ ಅಂದರೆ ಕನ್ನಡಿ ಪ್ರತಿಬಿಂಬನ ನಾವು ಕಂಡುಹಿಡಿಬೇಕು. ಕನ್ನಡಿ ಪ್ರತಿಬಿಂಬ ಕಂಡುಹಿಡಿಬೇಕಪ್ಪ ಅಂದ್ರೆ ನಿಮ್ಗೆ ಎಕ್ಸಾಮ್ಸಲ್ಲಿ ಈ ಥರ ಚಿತ್ರ ಕೊಟ್ಟಿರ್ತಿರ್ತಲ್ಲ, ಈ ಚಿತ್ರನ ನೀವು ಕ್ವಶನ್ ಪೇಪರ್ನ ತಿರುಗಿಸಿ ನೋಡ್ರಿ. ರೈಟ್ ಸೈಡಿಗೆ ಕ್ವಶನ್ ಪೇಪರ್ನ ತಿರುಗಿಸಿದಾಗ ಹಿಂದೆ ಆ ಚಿತ್ರ ಕಾಣಿಸ್ತಿರ್ತೈತಿ. ಇದ್ರದ್ದು ಇದರದ್ದೇ ಏನಾಗಿರ್ತದಪ್ಪ ಅಂದ್ರೆ ಇದು ಕನ್ನಡಿ ಪ್ರತಿಬಿಂಬ ಆಗಿರ್ತದೆ. ಚಿತ್ರ ಒಳಗಡೆ ನೀವು ಈ ಥರ ಹುಡುಕಿನೂ ನೀವು ನೋಡ್ಕೋಬೋದು. ಹಾಗಾದರೆ ಈ ಈ ಸೈಡ್ ಇದೆ, ಅದರ ಅಪೋಸಿಟ್ ಆಗ್ಬೇಕು. ಅದು ಅಪೋಸಿಟ್ ಇದು ಇದೇ ಕರೆ, ಬಟ್ ಸಣ್ಣದಿದೆ, ಇದು ಆ ಕಡೆ ಇದೆ, ಇದು ಅಂತೂ ಅದರಂಗೆ ಇದೆ, ಹೀಗಾಗಿ ಇದು ಅಲ್ಲ. ಹೀಗಾಗಿ ಆಪ್ಷನ್ಸ್ ಏನಾಗ್ತದಪ್ಪ ಅಂದ್ರೆ ಸಿ ರೈಟ್ ಆನ್ಸರ್ ಆಗ್ತದೆ. ಈ ಥರ ಅಕ್ಷರಗಳನ್ನು ಕೊಟ್ಟಿದ್ನಪ್ಪ ಅಂದ್ರೆ ಒಂದು ಪೇಪರ್ದಾಗ ಬರ್ಕೋಬೇಕು, ಅಕ್ಷರಗಳನ್ನ ಬರ್ಕೊಂಡು ಪೇಪರ್ನ ತಿರುಗಿಸಿ ನೋಡಿಬಿಟ್ರಿ ನಿಮ್ಮ ಕನ್ನಡಿ ಪ್ರತಿಬಿಂಬ ಸಿಗ್ತದೆ. ಹೀಗಾಗಿ ರೈಟ್ ಆನ್ಸರ್ ಏನು? ಆಪ್ಷನ್ಸ್ ಬಿ ರೈಟ್ ಆನ್ಸರ್ ಆಗ್ತದೆ ಇದಕ್ಕೆ. ಹ್ಞೂ ನೆಕ್ಸ್ಟ್ ಕ್ವಶನ್ಸ್ ಇಪ್ಪತ್ತ ಏಳು. ಇಪ್ಪತ್ತ ಏಳನೇದಕ್ಕೆ ನೀವು ಕನ್ನಡಿ ಪ್ರತಿಬಿಂಬನ ನೋಡಿದಾಗ ಯಾವುದು ರೈಟ್ ಆನ್ಸರ್ ಆಗ್ತದೆ? ಇದೇ ಥರ ಚಿತ್ರನ ತಗೊಳ್ರಿ, ತಗೊಂಡು ಕ್ಷಂತ್ರ ಅದನ್ನು ತಿರುಗಿಸಿ ನೋಡಿದಾಗ ನಮ್ಗೆ ರೈಟ್ ಆನ್ಸರ್ ಯಾವ್ದು ಆಗ್ತದಪ್ಪ ಅಂತೇಳಿ ಅನ್ಕೋತ ಬಂದಾಗ ಬಿ ರೈಟ್ ಆನ್ಸರ್ ಆಗ್ತದೆ. ನೆಕ್ಸ್ಟ್ ಇಪ್ಪತ್ತ ಎಂಟು. ಇಪ್ಪತ್ತ ಎಂಟನೇ ಕ್ವಶನ್ಸು, ಇದಕ್ಕೆ ರೈಟ್ ಆನ್ಸರ್ ಯಾವುದು? ಹ್ಞೂ ಇದೇ ಥರ ಕನ್ನಡಿ ಪ್ರತಿಬಿಂಬ ಅಂದ್ರಾಗ ಇದು ಇಲ್ಲಿದೆ, ಅದರ ಅಪೋಸಿಟ್ ಏನಾಗ್ತದಪ್ಪ ಅಂದ್ರೆ ಇದು ಮೇಲೆ ಬರ್ತದೆ. ಹೀಗಾಗಿ ಇದು ಕೂಡ ಇಪ್ಪತ್ತೆಂಟು ಬಿ ರೈಟ್ ಆನ್ಸರ್ ಆಗ್ತದೆ. ಇನ್ನು ಭಾಗ ಎಂಟರ ಒಳಗಡೆ ಭಾಗ ಎಂಟರ ಒಳಗಡೆ ಏನು ಕ್ವಶನ್ಸ್ನ ಕೇಳಿದಾನೆ? ಇಲ್ಲಿ ಕಾಗದ ಕಾಗದ ಹಾಳೆಯನ್ನು ಬಿಡಿಸಿದಾಗ ಅಥವಾ ಕಾಗದ ಕತ್ತರಿಸಿದ ಕಾಗದಗಳನ್ನು ನಾವು ಸಮಸ್ಯೆ ಚಿತ್ರಗಳು ಕೊಟ್ಟಿದ್ದಾನೆ. ಇಲ್ಲಿ ಉತ್ತರ ಚಿತ್ರಗಳನ್ನು ಮಡಚುವುದು, ಕಾಗದ ಮಡಚುಗಳನ್ನು ನಾವು ಯಾವ ಥರ ತಿಳ್ಕೊಬೇಕು ಇದನ್ನು. ಕ್ವಶನ್ ನಂಬರ್ ಇಪ್ಪತ್ತೊಂಬತ್ತು. ಇಪ್ಪತ್ತೊಂಬತ್ತಾಗ ಏನಿದೆ ನೋಡ್ರಿ, ಇಪ್ಪತ್ತೊಂಬತ್ತು ಇದು ಮಡಿಸಿದಾಗ ನಮ್ಗೆ ಯಾವ ಥರ ಕಾಣಿಸ್ತದೆ, ಇದು ಇಲ್ಲಿದೆ ಆಕೃತಿ. ಹೀಗಾಗಿ ಆಪ್ಷನ್ಸ್ ಎ ರೈಟ್ ಆನ್ಸರ್ ಆಗ್ತದೆ. ನೆಕ್ಸ್ಟ್ ಕ್ವಶನ್ಸ್, ಕ್ವಶನ್ ನಂಬರ್ ಮೂವತ್ತು. ಕ್ವಶನ್ ನಂಬರ್ ಮೂವತ್ತು ಏನಂತ ಹೇಳ್ತದೆ ಅಥವಾ ಯಾವುದು ರೈಟ್ ಆನ್ಸರ್ ಇದೆ ಇಲ್ಲಿ? ಕಾಗದ ಒಳಗಡೆ ಇದು ಈ ಸೈಡ್ ಇದೆ, ಈ ಥರ ಫೋಲ್ಡ್ ಮಾಡಿದ್ದಾರೆ. ನೆಕ್ಸ್ಟ್ ಅದು ಈ ಆಕೃತಿಯಾಗಿದೆ. ಅದನ್ನು ಬಿಚ್ಚಿ ನೋಡಿದಾಗ ನಮ್ಗೆ ಯಾವ ಆಕೃತಿ ಕಂಡು ಬರ್ತದಪ್ಪ ಅಂದ್ರೆ ಈ ಥರ ಆಕೃತಿ ನಮಗೆ ಕಂಡು ಬರ್ತದೆ. ನೆಕ್ಸ್ಟ್ ಮೂವತ್ತ ಒಂದು. ಮೂವತ್ತ ಒಂದನೇದು ರೈಟ್ ಆನ್ಸರ್ ಯಾವುದಾಗ್ತದೆ ಅಂತೇಳಿ ನೋಡ್ಕೋತ ಬಂದಾಗ ತರ್ಟಿ ಒನ್ ಕ್ವಶನ್ಸ್ಗೆ ಕೂಡ ಆಪ್ಷನ್ಸ್ ಸಿ ಏನಾಗ್ತದಪ್ಪ ಅಂದ್ರೆ ರೈಟ್ ಆನ್ಸರ್ ಆಗ್ತದೆ. ಈ ಥರ ಕಾಗದಗಳನ್ನು ನಾವು ಮಡಿಸಿ ನೋಡಿದಾಗ ಇವು ಉಕ್ಕರನ್ನ ಪ್ರಾಕ್ಟೀಸ್ ಮಾಡಬೇಕು ಉಕ್ಕರನ್ನ, ಅವಾಗ ನಿಮ್ಗೆ ಗೊತ್ತಾಗ್ತದೆ. ನೆಕ್ಸ್ಟ್ ಕ್ವಶನ್ಸ್ ಮೂವತ್ತ ಎರಡು. ಮೂವತ್ತೆರಡು ರೈಟ್ ಆನ್ಸರ್ ಏನಪ್ಪ ಅಂದ್ರೆ ಇದು ಕೂಡ ಸಿ ರೈಟ್ ಆನ್ಸರ್ ಆಗ್ತದೆ. ನೆಕ್ಸ್ಟ್ ಇಲ್ಲಿ ಈ ಥರ ಕ್ವಶನ್ಸ್ ಏನಪ್ಪ ಅಂದ್ರೆ ಇಲ್ಲಿ ಪ್ರಶ್ನೆ ರೂಪದ ಆಕೃತಿಯಲ್ಲಿ ತುಂಡುಗಳಿಂದ ನಿರ್ಮಿಸಬಹುದಾದ ಉತ್ತರ ರೂಪದ ಆಕೃತಿ. ಇಲ್ಲಿ ತುಂಡು ತುಂಡುಗಳನ್ನು ಮಾಡಿಟ್ಟಿದ್ದಾರೆ. ಇಬ್ಬರನ್ನೇ ತಗೊಂಡು ನಾವು ಯಾವ ಆಕೃತಿಗಳನ್ನು ರಚನೆ ಮಾಡಬಹುದು ಅಂತೇಳಿ ನಾವು ಏನು ಮಾಡೋಕಪ್ಪ ಅಂದ್ರೆ ಕಂಡುಹಿಡಿಯಬೇಕಾಗ್ತದೆ. ಹಾಗಾದರೆ ಯಾವ ಆಕೃತಿಗಳನ್ನು ರಚನೆ ಮಾಡಿದ್ದಾರೆ ಇವೇ ತುಂಡುಗಳನ್ನು ತೆಗೆದುಕೊಂಡು ಅಂತೇಳಿ ನೋಡ್ಕೊತ ಬಂದಾಗ ಸರಿಯಾಗಿ ಅಬ್ಸರ್ವ್ ಮಾಡಬೇಕು. ಇಲ್ಲಿ ಇದು ಚೌಕ ಏನಿದೆಯಪ್ಪ ಅಂದ್ರೆ ದೊಡ್ಡದಿದೆ, ಆಯತಾಕಾರ. ಇಲ್ಲಿ ಸಾಂದಿದೆ, ಇದು ಆಗಕ್ಕೆ ಸಾಧ್ಯ ಇಲ್ಲ. ಇದ್ರ ಒಳಗಡೆ ಏನಿದೆಯಪ್ಪ ಅಂದ್ರೆ ಎರಡಿದಾವೆ, ಹ್ಞೂ ಎರಡಿದಾವ, ಹ್ಞೂ ಎರಡಿದಾವು. ನೆಕ್ಸ್ಟ್ ಇದು ಅಂತೂ ಆಗಕ್ಕೆ ಸಾಧ್ಯ ಇಲ್ಲ. ಇನ್ನು ಇದು ಇದೆ, ಬಟ್ ಇದು ಏನಿದೆಯಪ್ಪ ಅಂದ್ರೆ ಭಾಳ ಲಾಂಗ್ ಇದೆ ನೋಡ್ರಿ, ಇದು ಅಲ್ಲ. ಹೀಗಾಗಿ ರೈಟ್ ಆನ್ಸರ್ ಆಪ್ಷನ್ಸ್ ಬಿ ಮೂವತ್ತ ಮೂರು ನೋಡ್ರಿ. ಯಾಕಪ್ಪ ಅಂದ್ರೆ ಈ ಆಕೃತಿ ಇಲ್ಲಿ ಒಳಗಡೆ ಸೇರಿದೆ, ಇವೆರಡೂ ಏನು ಮಾಡಿದಾರಪ್ಪ ಅಂದ್ರೆ ಅಪೋಸಿಟ್ ಹಿಂಗೆ ತೊಗೊಂಬಂದು ಇಟ್ಬಿಟ್ಟಾನೆ. ಹೀಗಾಗಿ ಇದು ಆಕೃತಿ ನಮಗೇನಾಗ್ತದಪ್ಪ ಅಂದ್ರೆ ಕರೆಕ್ಟ್ ಜೋಡಣೆ ಆಗ್ತದೆ. ಈ ಆಕೃತಿಗಳನ್ನು ತಗೊಂಡು ಇದನ್ನು ರಚನೆ ಮಾಡಿದ್ದಾರೆ. ನೆಕ್ಸ್ಟ್ ಮೂವತ್ತ ನಾಲ್ಕು. ಮೂವತ್ತ ನಾಲ್ಕು ಇವೆಲ್ಲ ಆಕೃತಿಗಳನ್ನು ತೆಗೆದುಕೊಂಡು ಯಾವ ಆಕೃತಿನ ರಚನೆ ಮಾಡಿದ್ದಾರೆ ಅಂತೇಳಿ ನಾವು ಹುಡುಕಬೇಕು. ಈಗ ಯಾವ ಆಕೃತಿಗಳನ್ನು ರಚನೆ ಆಗಿರ್ಬೋದು ಅಂತೇಳಿ ನೋಡ್ಕೊತ ಬಂದಾಗ ಇಲ್ಲಿ ನೋಡ್ರಿ, ಇದ್ರ ಒಳಗಡೆ ಎಲ್ಲಿ ಆಯತನೇ ಇಲ್ಲ, ಸಣ್ಣ ಆಯತನೇ ಇಲ್ಲ, ಇಲ್ಲಿ ಆಯತ ಕೊಟ್ಟಿದ್ದಾರೆ, ಇದು ಅಲ್ಲ, ತೆಗೆದು ಹೋಗೋದು.
ಹೌದಾ? ಇನ್ನು ನೆಕ್ಸ್ಟ್ ಇದ್ರ ಒಳಗಡೆ ಈ ಥರ ಇಲ್ಲೊಂದು ಆಕೃತಿ ಬಂದತ್ತು ನೋಡ್ರಿ. ಹ್ಞೂ ಈ ಥರ ಆಕೃತಿ ನಮ್ಗೆ ಎಲ್ಲಿ ಇಲ್ಲೇ ಇಲ್ಲ ಇದ್ರಾಗ, ಹೀಗಾಗಿ ಸೀನು ಅಲ್ಲ. ಇದ್ರ ಒಳಗಡೆ ನೋಡ್ರಿ ಆಕೃತಿ, ಆ ಸಣ್ಣ ಸಣ್ಣ ತ್ರಿಭುಜಗಳು ಎಲ್ಲಿದಾವು? ಜಾಸ್ತಿ ಇಲ್ಲೇ ಇಲ್ಲ, ಹೀಗಾಗಿ ಇದು ಅಲ್ಲ. ರೈಟ್ ಆನ್ಸರ್ ಆಪ್ಷನ್ಸ್ ಎ ಏನಾಗ್ತದಪ್ಪ ಅಂದ್ರೆ ರೈಟ್ ಆನ್ಸರ್ ಆಗ್ತದೆ. ನೆಕ್ಸ್ಟ್ ಕ್ವಶನ್ಸ್ ಮೂವತ್ತ ಐದು. ಮೂವತ್ತೈದರ ಒಳಗಡೆ ಇದೇ ಆಕೃತಿಗಳನ್ನು ಬಳಸಿಕೊಂಡು ಯಾವ ಚಿತ್ರಗಳನ್ನು ಮಾಡಿದ್ದಾರೆ ನೋಡ್ರಿ. ತ್ರಿಭುಜ ಇದೆ, ಇದು ಓಕೆ ಇದೆ, ಇದು ಓಕೆ ಇದೆ. ಎರಡು ತ್ರಿಭುಜಗಳು ಇನ್ನೂ ಇಲ್ಲಿ ಕಾಣಿಸ್ತಾ ಇಲ್ಲ ಎದಾಗ, ಹೀಗಾಗಿ ಇದು ಅಲ್ಲ. ನೆಕ್ಸ್ಟ್ ಇದ್ರ ಒಳಗಡೆ ಈ ಈ ಆಕೃತಿ ಈ ಸಿ ಒಳಗಡೆ ಇಲ್ಲ, ಹೀಗಾಗಿ ಇದು ಅಲ್ಲ. ನೆಕ್ಸ್ಟ್ ಡಿ ಒಳಗಡೆ ಏನಾರ ಇದೆಯಾ ನೋಡ್ರಿ, ಚೆಕ್ ಮಾಡ್ರಿ. ಡಿ ಒಳಗಡೆ ಎರಡು ಆಕೃತಿಗಳು ಇಲ್ಲಿ ಒಂದಿದೆ, ಇಲ್ಲೊಂದಿದೆ, ಸಣ್ಣ ಎರಡು ಇದಾವೆ, ತ್ರಿಭುಜ ಒಂದಿದೆ. ಇಲ್ಲಿ ತ್ರಿಭುಜ ಇನ್ನೂ ಒಂದು ಜಾಸ್ತಿ ಬಂದ್ಬಿಟ್ಟಿದೆ, ಇಲ್ಲಿ ಮೂರೇ ಇರಬೇಕು, ಇಲ್ಲಿ ನಾಲ್ಕು ಇದಾವೆ, ಹೀಗಾಗಿ ಇದು ಅಲ್ಲ. ಆಟೋಮೆಟಿಕ್ ಬಿ ರೈಟ್ ಆನ್ಸರ್. ಒಂದು ಎರಡು ಮೂರು ತ್ರಿಭುಜಗಳಿರ್ಬೇಕು, ಇದೊಂದು ದೊಡ್ಡ ಆಕೃತಿ ಇಲ್ಲಿರ್ಬೇಕು, ಅದು ಇದೆ. ಹೀಗಾಗಿ ಮೂವತ್ತ ಐದು ಬಿ ರೈಟ್ ಆನ್ಸರ್ ಆಗ್ತದೆ. ನೆಕ್ಸ್ಟ್ ಮೂವತ್ತ ಆರು. ಮೂವತ್ತಾರಕ್ಕೆ ರೈಟ್ ಆನ್ಸರ್ ಯಾವುದಾಗ್ತದೆ? ಇವೇ ಆಕೃತಿಗಳನ್ನು ಬಳಸಿಕೊಂಡು ಒಂದು ಆಕೃತಿಯನ್ನು ರಚನೆ ಮಾಡಿದರೆ ಯಾವುದಪ್ಪ ಅಂದರೆ ಇದು ಅಂತೂ ದೊಡ್ಡದಿದೆ, ಸಂಬಂಧ ಇಲ್ಲ, ಇದು ಅಂತೂ ಆಯತ, ಸಂಬಂಧ ಇಲ್ಲ. ಇಲ್ಲಿ ಒಂದು ತ್ರಿಭುಜ ಇದೆ ಥರ ಈ ಆಕೃತಿ ನಮಗೆ ಇಲ್ಲಿ ಕಾಣಿಸ್ತಾ ಇಲ್ಲ, ಹೀಗಾಗಿ ಏನೂ ಅಲ್ಲ. ಮೂವತ್ತಾರು ಬಿ ರೈಟ್ ಆನ್ಸರ್ ಆಗ್ತದೆ. ಇನ್ನು ಕೊನೆಯ ಭಾಗದಲ್ಲಿ ಏನಿರ್ತದಪ್ಪ ಅಂದ್ರೆ ಇಲ್ಲೊಂದು ಸಮಸ್ಯೆ ಚಿತ್ರ ಇರ್ತದೆ. ಈ ಸಮಸ್ಯಾ ಚಿತ್ರ ಇಲ್ಲಿ ಯಾವುದೋ ಒಂದು ಆಕೃತಿ ಒಳಗಡೆ ಹೋಗಿ ಅಡಗಿ ಕುಳಿತಿದೆ. ಆ ಅಡಗಿ ಕುಳಿತಿದ್ರ ಒಳಗಡೆ ನಾವೇನು ಮಾಡಬೇಕಪ್ಪ ಅಂದ್ರೆ ಹುಡುಕಿ ಕಂಡುಹಿಡಿಬೇಕು. ಹಾಗಾದರೆ ಇದೇ ಥರ ಹೋಲುವಂಥ ಸಮಸ್ಯಾ ಚಿತ್ರ ಎಲ್ಲಿ ಎಲ್ಲಿದೆ ನಾವು ಹುಡುಕಬೇಕು. ಹುಡುಕದಾಗ ಎಲ್ಲಿ ಕಂಡು ಬರ್ತಾ ಇದೆ ಹೇಳ್ರಿ ಇದು? ಹ್ಞೂ ಇದೇ ಆಕೃತಿ ನಮ್ಗೆ ಎಲ್ಲಿ ಕಂಡು ಬರ್ತದೆ ಅಂತ ನೋಡಿದಾಗ ಸರಿಯಾಗಿ ಗಮನಿಸಿದಾಗ ನಮ್ಗೆ ಈ ಆಕೃತಿ ಯಾವ ಚಿತ್ರದಲ್ಲಿ ಕಂಡು ಬರ್ತಾ ಇದೆಯಪ್ಪ ಅಂದ್ರೆ ಆಪ್ಷನ್ಸ್ ಡಿದಲ್ಲಿ ಕಂಡು ಬರತೈತೆ ನೋಡ್ರಿ. ಹೆಂಗಪ್ಪ ಅಂದ್ರೆ ಈಗ ಇಲ್ಲಿ ನಿಂತ್ರ ಇದು ಹಿಂಗೆ, ನೆಕ್ಸ್ಟ್ ಇದು ಹಿಂಗೆ, ನೆಕ್ಸ್ಟ್ ಈ ಥರ ಹೋಗಿ ಇದು ಈ ಥರ ಕೆಳಗಡೆ ಬಂದಿದೆ. ಹೀಗಾಗಿ ಆಪ್ಷನ್ಸ್ ಡಿ ಒಳಗಡೆ ಆ ಚಿತ್ರ ನಮ್ಗೆ ಅಡಿಗೆ ಕೊಡ್ತಿದೆ. ಓಕೆ, ಮೂವತ್ತ ಎಂಟು. ಈ ಚಿತ್ರ ಯಾವ ಆಕೃತಿ ಒಳಗಡೆ ಅಡಿಗೆ ಕೂತಿದೆ ಅಂತೇಳಿ ಚೆಕ್ ಮಾಡಬೇಕು. ಇದರ ಒಳಗಡೆ ಅಡಿಗೆ ಕೂತಿದೆ, ಯಾವುದ್ರ ಒಳಗಡೆ ಅಡಿಗೆ ಕೂತಿದೆಯಪ್ಪ ಅಂದರೆ ಹ್ಞೂ ಇದು ಉಲ್ಟಾ ಇದೆ, ಹಾಗಾದರೆ ಏನೇ ರೈಟ್ ಆನ್ಸರ್ ಇದ್ರ ಒಳಗಡೆ. ಹ್ಞೂ ಇದು ಈ ಥರ ಎ ರೈಟ್ ಆನ್ಸರ್. ನೆಕ್ಸ್ಟ್ ಮೂವತ್ತೊಂಬತ್ತು. ಮೂವತ್ತೊಂಬತ್ತು ಯಾವ ಚಿತ್ರದಲ್ಲಿ ಅಡಿಗೆ ಕೂತಿದೆಯಪ್ಪ ಅಂದರೆ ಎಲ್ಲು. ಹ್ಞೂ ಇದ್ರ ಒಳಗಡೆ ಎಲ್ಲು ಯಾವುದ್ರ ಒಳಗಡೆಪ್ಪ ಅಂದ್ರೆ ಆಟೋಮೆಟಿಕ್ ಮೂವತ್ತೊಂಬತ್ತು ನಾವು ಬಿ ಅಂತ ಹಾಕ್ಬೋದು. ಯಾಕಪ್ಪ ಅಂದ್ರೆ ಈ ಥರ ಇಷ್ಟೇ, ಹೀಗಾಗಿ ರೈಟ್ ಆನ್ಸರ್ ಬಿ. ಇನ್ನು ಕೊನೆಯ ಪ್ರಶ್ನೆ ನಲವತ್ತನೇದು, ಯಾವ ಚಿತ್ರದಲ್ಲಿ ಅಡಿಗೆ ಕೂತಿದೆಯಪ್ಪ ಅಂದ್ರೆ ಈ ಥರ ಆಕೃತಿ ಈ ಥರ ಆಕೃತಿ ಎದಲ್ಲಿನೇ ನಮ್ಗೆ ಕಂಡು ಬರ್ತದೆ. ಎ ರೈಟ್ ಆನ್ಸರ್ ಆಗ್ತದೆ. ನೋಡ್ರಿ, ಈ ಥರ ಹತ್ತು ಭಾಗಗಳಿರ್ತವೆ. ಆ ಹತ್ತು ಭಾಗದ ಒಳಗಡೆ ಈ ಥರ ಕ್ವಶನ್ಸ್ಗಳು ಬರ್ತಿರ್ತವೆ. ನಲವತ್ತು ಪ್ರಶ್ನೆಗಳು ಇರ್ತಿರ್ತವೆ ನಿಮ್ಗೆ. ಈ ಒಂದೊಂದು ಚಿತ್ರಕ್ಕೆ ನೀವು ಆನ್ಸರ್ ಹಾಕಿದ್ರಪ್ಪ ಅಂದರೆ ನಿಮ್ಗೆ ಅತಿ ಹೆಚ್ಚು ಸ್ಕೋರ್ ಆಗ್ತದೆ. ಹ್ಞೂ ನಲವತ್ತಕ್ಕೆ ನೀವು ನಲವತ್ತು ತಗೋಬೇಕು ಅಂದಾಗ ನವೋದಯ ಸೆಲೆಕ್ಷನ್ಸ್ ಆಗ್ತದೆ. ಅದಕ್ಕೋಸ್ಕರ ಸಾಕಷ್ಟು ಕ್ವಶನ್ ಪೇಪರ್ಗಳನ್ನ ಬಿಡಿಸಿದ್ದೀನಿ, ಮಾಡಲ್ ಕ್ವಶನ್ಸ್ಗಳಿದಾವೆ, ಎಲ್ಲವೂ ಕೂಡ ನೋಡ್ಕೊಳ್ಳಿ. ಚಾನಲ್ಗಳು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಎಲ್ಲ ಪ್ರಶ್ನೆಗಳೇನಾಗ್ತಾವಪ್ಪ ಅಂದ್ರೆ ನಿಮ್ಗೆ ಸೀರಿಯಲ್ ಆಗಿ ಸಿಗ್ತಾವೆ. ಧನ್ಯವಾದಗಳು.